ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ
ಟಾಟಾ ಇಂಡಿಕಾ ಗಾಡಿ ಕಳ್ಸಿದ್ರಲ್ಲ?
ಹಲೋ.
ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸಿದ್ರಲ್ಲ ಇದು?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
17.
ಓನರ್ ಎಷ್ಟಾಗಿದ್ದಾರೆ?
17 ಮಾಡಲು.
ಓನರ್ಶಿಪ್?
Fourth owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟು, ಇನ್ಶೂರೆನ್ಸ್ ಬಂದು ನಾಳೆ 3ನೇ ತಾರೀಕು ಲ್ಯಾಪ್ಸ್ ಆಗುತ್ತೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅದು ಬೇಕಾದ್ರೆ ಮಾಡಿಸ್ಕೊಡ್ತೀನಿ, ಇಲ್ಲಾಂದ್ರೆ ಹಂಗೆ ಅವರೇ ಬೇಕಾದ್ರೆ ಮಾಡಿಸ್ಕೊಂಡ್ಲಿ.
ಎಲ್ಲ ಬೋರ್ಡಲ್ಲ ಗಾಡಿ?
ಹಾಂ, ಎಲ್ಲ ಬೋರ್ಡು.
ರನ್ನಿಂಗ್ ಎಷ್ಟಾಗಿದೆ?
1.55 ಏನಾಗಿದೆ.
Tyre condition?
New tyre.
Features ಏನು ಬರ್ತದೆ ಗಾಡಿದು?
Ordinary window, power steering, diesel variant.
System ಇದೆಯಾ?
ಹಾಂ.
ಓಕೆ, ಗಾಡಿ ಕಂಡೀಷನ್, ಇಂಜಿನು?
ಇಂಜಿನ್ ಎಲ್ಲ ಪಕ್ಕ ಇದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಚಂದಾಪುರ.
ಚಂದಾಪುರ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು 1.37 ಇದೆ ಸರ್, 1.26 ಇದು ಮಾಡ್ತೀನಿ.
1.20 ಕೊಡ್ತೀರಾ?
ಹಾಂ.
ಮಾಡಲ್ ಎಷ್ಟು, 2000?
17.
17 ಮಾಡಿ. ಓನರ್ಶಿಪ್ಪು?
ಫೋರ್ತು.
ಆಗಿದ್ದಾರೆ.
ಹಾಂ.
1.20 ಫೈನಲ್ ಮಾಡ್ಕೊಡ್ತೀರಾ?
1.20 ಫೈನಲ್.
ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
Location Chandapura circle sir.
ಇದು ಚನ್ನಪೂರ್ಣ?
Chandapura, Anekal taluk.
Anekal taluk, ಜಿಲ್ಲೆ ಯಾವುದು?
ಬೆಂಗಳೂರು.
ಬೆಂಗಳೂರು. 1.20 ಫೈನಲ್ ಕೊಡ್ತೀರಾ ಹಾಗಾದ್ರೆ?
ಹಾಂ, 1.20 ಫೈನಲ್.
ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೀವು ಗಾಡಿ ಕೊಡಿ.
ಹಾಂ, ಸರಿ ಸರ್, ಏನು.